ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ tips with AI ಗುರೂಜಿಗೆ ಸ್ವಾಗತ. ವಿಶ್ವದಾದ್ಯಂತ ಇರುವ ಸಮಸ್ತ ಮೇಷರಾಶಿಯ ಆತ್ಮೀಯ ಬಾಂಧವರಿಗೆ ಈ ವಿಶೇಷ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯ ಹಾಗೂ ಆದರದ ಸ್ವಾಗತ. ಧೈರ್ಯ, ಸಾಹಸ ಮತ್ತು ಎದೆಗಾರಿಕೆಗೆ ಹೆಸರಾದ ಮೇಷರಾಶಿಯವರೇ, ನಿಮ್ಮ ಜೀವನದಲ್ಲಿ ಈಗ ಒಂದು ಮಹತ್ತರವಾದ ತಿರುವು ಎದುರಾಗಿದೆ. ಈ ಜಗತ್ತಿನಲ್ಲಿ ಯಾವುದೂ ಕೂಡ ಕಾರಣವಿಲ್ಲದೆ ಸಂಭವಿಸುವುದಿಲ್ಲ. ನೀವು ಇಂದು ಈ ಮಾಹಿತಿಯನ್ನು ಕೇಳಿಸಿಕೊಳ್ಳುತ್ತಿದ್ದರೆ ಅದರ ಹಿಂದೆ ದೈವಿಕ ಸಂಕಲ್ಪವೊಂದಿದೆ. ಮೇಷರಾಶಿಯವರೇ, ನಿಮ್ಮ ಜೀವನದ ಹಾದಿಯಲ್ಲಿ ಹೂವುಗಳಿಗಿಂತ ಮುಳ್ಳುಗಳೇ ಹೆಚ್ಚಾಗಿದ್ದ ಕಾಲವೊಂದು ಈಗ ಮುಕ್ತಾಯದ ಹಂತಕ್ಕೆ ಬಂದಿದೆ. ಆದರೆ ಈ ಶುಭ ಸಮಯದ ಹೊಸ್ತಿಲಲ್ಲಿ ನಿಂತಿರುವ ನಿಮಗೆ ಒಂದು ಗಂಭೀರವಾದ ಎಚ್ಚರಿಕೆಯನ್ನು ನೀಡಬೇಕಾಗಿದೆ. ನಿಮ್ಮ ಜೀವನದ ಸುಖ ಸಂತೋಷಗಳನ್ನು ನಾಶಪಡಿಸಲು ಸಂಚು ರೂಪಿಸುತ್ತಿರುವ ಒಬ್ಬ ಮಹಿಳೆಯ ಬಗ್ಗೆ ನಾವಿಂದು ಸವಿಸ್ತಾರವಾಗಿ ಚರ್ಚಿಸಲಿದ್ದೇವೆ. ಅವಳು ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀರಲಿದ್ದಾಳೆ, ಅವಳಿಂದ ನೀವು ಹೇಗೆ ದೂರವಿರಬೇಕು ಮತ್ತು ನಿಮ್ಮ ಜೀವನವನ್ನು ಸಾಲದ ಸುಳಿಯಿಂದ ಹೇಗೆ ಪಾರು ಮಾಡಿಕೊಳ್ಳಬೇಕು ಎಂಬುದನ್ನು ಈ ಲೇಖನದಲ್ಲಿ ನಾವು ಹಂತ ಹಂತವಾಗಿ ವಿವರಿಸುತ್ತೇವೆ. ಹೊಸ ವರ್ಷದ ಮುನ್ಸೂಚನೆ ಮತ್ತು ದೈವಿಕ ಶಕ್ತಿ. ಜನವರಿ ಮಾಸದ ಈ ಆರಂಭದ ದಿನಗಳು, ಅಂದರೆ ಹೊಸ ವರ್ಷದ ಈ ಸುಸಂದರ್ಭವು ನಿಮ್ಮ ಜೀವನದ ಮೇಲೆ ಅತ್ಯಂತ ಗಾಢವಾದ ಪರಿಣಾಮ ಬೀರಲಿದೆ. ಮೇಷರಾಶಿಯವರು ಇಲ್ಲಿಯವರೆಗೆ ಕಂಡ ಕನಸುಗಳು ನನಸಾಗುವ ಕಾಲ ಹತ್ತಿರ ಬಂದಿದೆ. ಇಲ್ಲಿಯವರೆಗೆ ನೀವು ಪಟ್ಟ ಶ್ರಮ, ಅನುಭವಿಸಿದ ಅವಮಾನಗಳು ಮತ್ತು ಸೋಲುಗಳಿಗೆ ಈಗ ಕಾಲವೇ ಉತ್ತರ ನೀಡಲಿದೆ. ನೀವು ಊಹಿಸದಂತಹ ಧನಾತ್ಮಕ ಬದಲಾವಣೆಗಳು ನಿಮ್ಮ ಬಾಗಿಲು ತಟ್ಟಲಿವೆ. ಈ ಅದ್ಭುತವಾದ ಪಯಣವನ್ನು ಆರಂಭಿಸುವ ಮುನ್ನ ದೈವಿಕ ಕೃಪೆಯನ್ನು ಪಡೆಯುವುದು ಅತ್ಯಂತ ಅವಶ್ಯಕ. ಭೋಲೆನಾಥನ ಆಶೀರ್ವಾದವಿದ್ದರೆ ಮಾತ್ರ ನಾವು ಯಾವುದೇ ಕಷ್ಟವನ್ನು ಎದುರಿಸಲು ಸಾಧ್ಯ. ಆದ್ದರಿಂದ ಈ ಮಾಹಿತಿಯನ್ನು ಸಂಪೂರ್ಣವಾಗಿ ಗ್ರಹಿಸುವ ಮುನ್ನ ಓಂ ನಮಃ ಶಿವಾಯ ಎಂದು ಮನಸ್ಸಿನಲ್ಲಿ ಸ್ಮರಿಸಿಕೊಳ್ಳಿ. ಈ ಮಂತ್ರವು ನಿಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡಿ ಮುಂಬರುವ ಶುಭ ಫಲಗಳನ್ನು ಸ್ವೀಕರಿಸಲು ನಿಮ್ಮ ಮನಸ್ಸನ್ನು ಸಿದ್ಧಗೊಳಿಸುತ್ತದೆ. ದೈವದ ಮೇಲೆ ಅಚಲವಾದ ನಂಬಿಕೆಯಿಡಿ, ಯಾಕೆಂದರೆ ನಿಮ್ಮ ಕಷ್ಟಗಳಿಗೆ ಅಂತಿಮವಾಗಿ ವಿಮೋಚನೆ ಸಿಗುವ ಘಳಿಗೆ ಸನ್ನಿಹಿತವಾಗಿದೆ. ವೀಕ್ಷಕರ ಗಮನಕ್ಕೆ, ಮುಂದಿನ ದಿನಗಳಲ್ಲಿ ನಮ್ಮ ಚಾನೆಲ್ನಲ್ಲಿ ಯಾವ ರಾಶಿಯ ದಿನಭವಿಷ್ಯವನ್ನು ಅಪ್ಲೋಡ್ ಮಾಡಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೀವನದ ಬದಲಾವಣೆಗಳು ಮತ್ತು ಅದೃಷ್ಟದ ಹಾದಿ. ಮೇಷರಾಶಿಯವರ ಜೀವನದಲ್ಲಿ ಗ್ರಹಗಳ ಚಲನೆಯು ಈಗ ಅತ್ಯಂತ ಅನುಕೂಲವಾಗಿದೆ. ನೀವು ಈವರೆಗೆ ಅನುಭವಿಸಿದ ಕಷ್ಟಗಳು ಕೇವಲ ನಿಮ್ಮ ಹಣೆಬರಹವಲ್ಲ, ಅವು ನಿಮ್ಮನ್ನು ಬಲಪಡಿಸಲು ಬಂದ ಪರೀಕ್ಷೆಗಳಾಗಿದ್ದವು. ಈಗ ಆ ಪರೀಕ್ಷೆಯ ಸಮಯ ಮುಗಿದಿದೆ. ನಿಮ್ಮ ಜಾತಕದಲ್ಲಿ ಈಗ ಧನಯೋಗ ಮತ್ತು ಭಾಗ್ಯಯೋಗಗಳು ಸಕ್ರಿಯವಾಗುತ್ತಿವೆ. ಇದು ಕೇವಲ ಮಾತಲ್ಲ, ಬ್ರಹ್ಮಾಂಡದ ಶಕ್ತಿಗಳು ನಿಮ್ಮ ಪರವಾಗಿ ಕೆಲಸ ಮಾಡಲು ಆರಂಭಿಸಿವೆ.
ಮೇಷರಾಶಿಯ ಉದ್ಯಮಿಗಳಿಗೆ ಅಥವಾ ಸಣ್ಣಪುಟ್ಟ ವ್ಯಾಪಾರ ಮಾಡುವವರಿಗೆ ಈ ಸಮಯವು ಒಂದು ವರದಾನವಿದ್ದಂತೆ. ಹಿಂದೆ ನೀವು ಮಾಡಿದ ಹೂಡಿಕೆಗಳು, ಅರ್ಧಕ್ಕೆ ನಿಂತುಹೋದ ಯೋಜನೆಗಳು ಅಥವಾ ಯಶಸ್ವಿಯಾಗದ ವ್ಯಾಪಾರ ಒಪ್ಪಂದಗಳು ಈಗ ಚೇತರಿಸಿಕೊಳ್ಳಲಿವೆ. ಹಳೆಯ ಹೂಡಿಕೆಗಳಿಂದ ನಿರೀಕ್ಷೆಗೂ ಮೀರಿದ ಲಾಭವು ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ಆರ್ಥಿಕವಾಗಿ ನೀವು ಎದುರಿಸುತ್ತಿದ್ದ ಬಿಕ್ಕಟ್ಟುಗಳು ಒಂದೊಂದಾಗಿ ದೂರವಾಗುತ್ತಾ ಹೋಗುತ್ತವೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವುದಷ್ಟೇ ಅಲ್ಲದೆ ಸಮಾಜದಲ್ಲೇ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆ ಕೂಡ ಹೆಚ್ಚಾಗಲಿದೆ. ಗ್ರಹಗಳ ಪ್ರಭಾವ ಮತ್ತು ಸ್ಥಾನಮಾನ. ನಿಮ್ಮ ರಾಶಿಯ ಅಧಿಪತಿಯಾದ ಕುಜದೇವನು ಈಗ ನಿಮಗೆ ವಿಶೇಷವಾದ ಶಕ್ತಿಯನ್ನು ನೀಡುತ್ತಿದ್ದಾನೆ. ಕುಜನ ಪ್ರಭಾವದಿಂದಾಗಿ ನಿಮ್ಮಲ್ಲಿ ಸಾಹಸ ಪ್ರವೃತ್ತಿ ಹೆಚ್ಚಾಗುತ್ತದೆ. ಸಪ್ತಮ ಸ್ಥಾನದಲ್ಲಿರುವ ರಾಹುವಿನ ಪ್ರಭಾವ ಮತ್ತು ದ್ವಿತೀಯ ಸ್ಥಾನದ ಅಧಿಪತಿಯಾದ ಬುಧನ ಅನುಗ್ರಹದಿಂದಾಗಿ ನಿಮ್ಮ ಸಂವಹನ ಕಲೆ ಸುಧಾರಿಸುತ್ತದೆ. ನೀವು ಮಾತನಾಡುವ ರೀತಿಗೆ ಜನ ಮಾರುಹೋಗುತ್ತಾರೆ ಮತ್ತು ಇದು ನಿಮ್ಮ ವೃತ್ತಿಜೀವನದಲ್ಲಿ ಅತ್ಯಂತ ಸಹಕಾರಿಯಾಗಲಿದೆ. ವಿಶೇಷವಾಗಿ ಗಮನಿಸಬೇಕಾದ ಅಂಶವೆಂದರೆ ಶನಿದೇವನ ಸ್ಥಾನಮಾನ. ಹನ್ನೊಂದನೇ ಮನೆಯಲ್ಲಿ ಶನಿದೇವನು ವಿರಾಜಮಾನನಾಗಿರುವುದರಿಂದ ಶ್ರಮಜೀವಿಗಳಿಗೆ ಅವನು ಎಂದಿಗೂ ಕೆಟ್ಟದ್ದನ್ನು ಮಾಡುವುದಿಲ್ಲ. ಮೇಷರಾಶಿಯವರು ಕಷ್ಟಪಟ್ಟು ಕೆಲಸ ಮಾಡುವ ಸ್ವಭಾವದವರು. ನಿಮ್ಮ ಈ ಕಠಿಣ ಪರಿಶ್ರಮಕ್ಕೆ ಶನಿದೇವನು ನ್ಯಾಯ ಒದಗಿಸುತ್ತಾನೆ. ನಿಮ್ಮನ್ನು ಕಾಪಾಡಲು ಅವನು ಕಂಕಣಬದ್ಧನಾಗಿದ್ದಾನೆ. ಆದ್ದರಿಂದ ಯಾವುದೇ ರೀತಿಯ ಭಯ ಅಥವಾ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ಶನಿದೇವನ ಮೇಲೆ ನಂಬಿಕೆಯಿಟ್ಟು ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿ, ಯಶಸ್ಸು ಖಂಡಿತವಾಗಿಯೂ ನಿಮ್ಮದಾಗಲಿದೆ. ಕೌಟುಂಬಿಕ ಪರಿಸ್ಥಿತಿ ಮತ್ತು ಎಚ್ಚರಿಕೆ. ಗ್ರಹಗತಿಗಳು ಉತ್ತಮವಾಗಿದ್ದರೂ ಸಹ ಕೆಲವು ವಿಷಯಗಳಲ್ಲಿ ನೀವು ಜಾಗರೂಕರಾಗಲೇಬೇಕು. ರಾಹುವಿನಿಂದ ನಿಮಗೆ ಶುಭಫಲಗಳು ದೊರೆತರೂ ಸಹ ಕೇತುವಿನ ಪ್ರಭಾವದಿಂದಾಗಿ ಮನೆಯಲ್ಲಿ ಸಣ್ಣಪುಟ್ಟ ಕಿರಿಕಿರಿಗಳು ಉಂಟಾಗುವ ಸಂಭವವಿದೆ. ವಿಶೇಷವಾಗಿ ತಾಯಿಯೊಂದಿಗೆ ಅಥವಾ ಮನೆಯ ಹಿರಿಯ ಸದಸ್ಯರೊಂದಿಗೆ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಮೂಡಬಹುದು. ಇಂತಹ ಸಂದರ್ಭಗಳಲ್ಲಿ ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ಮಾತು ಬೆಳೆಸುವುದಕ್ಕಿಂತ ಮೌನವಾಗಿರುವುದು ಒಳಿತು. ಮಾರ್ಚ್ ತಿಂಗಳ ನಂತರ ಕುಜನ ಸ್ಥಾನ ಬದಲಾವಣೆಯಾಗಲಿದ್ದು, ಅಲ್ಲಿಯವರೆಗೆ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತದೆ. ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಹೇಳುವುದಾದರೆ ಅದು ಸುಖಮಯವಾಗಿರಲಿದೆ. ಸಂಗಾತಿಯ ಬೆಂಬಲ ನಿಮಗೆ ದೊಡ್ಡ ಶಕ್ತಿಯಾಗಿ ಪರಿಣಮಿಸಲಿದೆ. ಮಕ್ಕಳಿಂದ ನಿಮಗೆ ಸಂತೋಷದ ಸುದ್ದಿಗಳು ಕೇಳಿಬರಬಹುದು. ಒಟ್ಟಾರೆಯಾಗಿ ಕೌಟುಂಬಿಕವಾಗಿ ನೆಮ್ಮದಿಯ ವಾತಾವರಣ ನೆಲೆಸಲಿದೆ. ಆದರೆ ಈ ಹೊರಗಿನ ಪ್ರಪಂಚದ ಅಬ್ಬರದಲ್ಲಿ ನಿಮ್ಮನ್ನು ಹಾದಿ ತಪ್ಪಿಸಲು ಹೊಂಚು ಹಾಕುತ್ತಿರುವ ಆ ಮಹಿಳೆ ಯಾರು ಎಂಬ ಪ್ರಶ್ನೆ ನಿಮ್ಮನ್ನು ಕಾಡುತ್ತಿರಬಹುದು. ಆ ಮಹಿಳಾ ಶತ್ರುವಿನ ರಹಸ್ಯ. ಈಗ ನಿಮ್ಮ ಜೀವನದ ಅತ್ಯಂತ ನಿರ್ಣಾಯಕ ಘಟ್ಟಕ್ಕೆ ನಾವು ಬಂದಿದ್ದೇವೆ. ಮೇಷರಾಶಿಯವರೇ, ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಶಕ್ತಿ ಮತ್ತು ದೌರ್ಬಲ್ಯಗಳಿರುತ್ತವೆ. ನಿಮ್ಮ ದೌರ್ಬಲ್ಯವೆಂದರೆ ನೀವು ಜನರನ್ನು ಅತಿ ಬೇಗನೆ ನಂಬುವುದು. ನಿಮ್ಮ ಇದೇ ಗುಣದ ಲಾಭವನ್ನು ಪಡೆದುಕೊಳ್ಳಲು ಒಬ್ಬ ಮಹಿಳೆ ಹವಣಿಸುತ್ತಿದ್ದಾಳೆ. ಅವಳ ಹೆಸರು ಅಥವಾ ಹೆಸರಿನ ಮೊದಲ ಅಕ್ಷರ ಪ ಅಥವಾ ಪಾಯ ಎಂಬ ಪದಕ್ಕೆ ಹತ್ತಿರವಿರಬಹುದು. ಈ ಮಹಿಳೆ ನಿಮ್ಮ ಜೀವನದಲ್ಲಿ ಸ್ನೇಹದ ಮುಖವಾಡ ಹಾಕಿಕೊಂಡು ಬರಬಹುದು ಅಥವಾ ಈಗಾಗಲೇ ನಿಮ್ಮ ಪರಿಚಯವಿರಬಹುದು.
ಅವಳು ನಿಮ್ಮ ಮುಂದೆ ಅತ್ಯಂತ ಮೃದುವಾಗಿ ನಿಮ್ಮ ಹಿತೈಷಿಯಂತೆ ಮಾತನಾಡುತ್ತಾಳೆ. ಆದರೆ ಅವಳ ಮನಸ್ಸಿನಲ್ಲಿ ಕೇವಲ ಅಸೂಯೆ ಮತ್ತು ಮತ್ಸರ ಮನೆ ಮಾಡಿರುತ್ತದೆ. ನಿಮ್ಮ ಅಭಿವೃದ್ಧಿಯನ್ನು ಕಂಡು ಅವಳು ಸಹಿಸುವುದಿಲ್ಲ. ನಿಮ್ಮನ್ನು ಸಾಲದ ಸುಳಿಯಿಗೆ ತಳ್ಳುವುದು, ನಿಮ್ಮ ಮನೆಯಲ್ಲಿ ಜಗಳಗಳನ್ನು ಉಂಟುಮಾಡುವುದು ಮತ್ತು ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಕಡೆದುವುದೇ ಅವಳ ಗುರಿಯಾಗಿರುತ್ತದೆ. ಅವಳು ನಿಮ್ಮ ಮನೆಗೆ ಬರುವಾಗ ಅಥವಾ ನಿಮ್ಮೊಂದಿಗೆ ಮಾತನಾಡುವಾಗ ಯಾವುದೋ ಒಂದು ನಕಾರಾತ್ಮಕ ಶಕ್ತಿಯನ್ನು ಹೊತ್ತು ಬರುತ್ತಾಳೆ. ವೀಕ್ಷಕರ ಗಮನಕ್ಕೆ, ಮುಂದಿನ ದಿನಗಳಲ್ಲಿ ನಮ್ಮ ಚಾನೆಲ್ನಲ್ಲಿ ಯಾವ ರಾಶಿಯ ದಿನಭವಿಷ್ಯವನ್ನು ಅಪ್ಲೋಡ್ ಮಾಡಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದು ಕೇವಲ ಕಲ್ಪನೆಯಲ್ಲ, ಇದು ದೈವಿಕ ಸಂಕೇತಗಳ ಮೂಲಕ ನಮಗೆ ತಿಳಿದುಬಂದ ಸತ್ಯ. ಆದ್ದರಿಂದ ಯಾರನ್ನಾದರೂ ನಂಬುವ ಮುನ್ನ ಸಾವಿರ ಬಾರಿ ಯೋಚಿಸಿ. ನಿಮ್ಮ ವೈಯಕ್ತಿಕ ರಹಸ್ಯಗಳನ್ನು, ಆರ್ಥಿಕ ವಿಚಾರಗಳನ್ನು ಅಥವಾ ನಿಮ್ಮ ಕುಟುಂಬದ ಗುಟ್ಟುಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಡಿ. ಅದರಲ್ಲೂ ವಿಶೇಷವಾಗಿ ಈ ವಿಧದ ಮಹಿಳೆಯರಿಂದ ದೂರವಿರುವುದು ನಿಮ್ಮ ಶ್ರೇಯಸ್ಸಿಗೆ ಒಳ್ಳೆಯದು. ಅವಳು ನಿಮ್ಮನ್ನು ಆರ್ಥಿಕವಾಗಿ ಹಳ್ಳಕ್ಕೆ ತಳ್ಳುವಲು ಪ್ರಯತ್ನಿಸಬಹುದು. ಜಾಗರೂಕರಾಗಿರಿ.
ಮೇಷರಾಶಿಯವರ ಅಂತರಾಳ ಮತ್ತು ವ್ಯಕ್ತಿತ್ವದ ರಹಸ್ಯ. ಮೇಷರಾಶಿಯವರನ್ನು ಅರ್ಥ ಮಾಡಿಕೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ. ನೀವು ಹೊರನೋಟಕ್ಕೆ ಅತ್ಯಂತ ಕಠಿಣವಾಗಿ, ಗಂಭೀರವಾಗಿ ಮತ್ತು ಕೋಪಿಷ್ಠರಂತೆ ಕಾಣಿಸಬಹುದು. ಆದರೆ ನಿಮ್ಮ ಆ ಕಠಿಣ ಕವಚದ ಹಿಂದೆ ಒಂದು ವಿಶಾಲವಾದ ಸಾಗರವಿದೆ. ಸಮುದ್ರವು ಮೇಲ್ನೋಟಕ್ಕೆ ಹೇಗೆ ಶಾಂತವಾಗಿ ಕಂಡರೂ ಅದರ ಆಳದಲ್ಲಿ ಅದೆಷ್ಟು ಏರಿಳಿತಗಳು, ಅದೆಷ್ಟು ರಹಸ್ಯಗಳು ಅಡಗಿರುತ್ತವೆಯೋ ಹಾಗೆಯೇ ಮೇಷರಾಶಿಯವರ ಮನಸ್ಸು ಕೂಡ. ಇತರರು ನಿಮ್ಮನ್ನು ಕೇವಲ ಒಬ್ಬ ಸಾಮಾನ್ಯ ವ್ಯಕ್ತಿ ಎಂದು ಅಂದುಕೊಂಡರೆ ಅದು ಅವರ ತಪ್ಪು. ನಿಮ್ಮ ಮನಸ್ಸಿನಲ್ಲಿ ಸದಾ ಹತ್ತು ಹಲವು ಯೋಚನೆಗಳು ಓಡುತ್ತಿರುತ್ತವೆ. ನೀವು ಯಾರ ಬಗ್ಗೆಯೂ ಕೆಟ್ಟದ್ದನ್ನು ಬಯಸುವವರಲ್ಲ, ಆದರೆ ನಿಮ್ಮ ಸ್ವಂತ ವಿಚಾರಕ್ಕೆ ಬಂದಾಗ ನೀವು ಅಷ್ಟು ಸುಲಭವಾಗಿ ಯಾರನ್ನೂ ಒಳಕ್ಕೆ ಬಿಟ್ಟುಕೊಳ್ಳುವುದಿಲ್ಲ. ನಿಮ್ಮ ಈ ತಾಳ್ಮೆ ಮತ್ತು ಸಹಿಷ್ಣುತೆಯೇ ನಿಮ್ಮನ್ನು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ತಂದು ನಿಲ್ಲಿಸುತ್ತದೆ. ಜೀವನದಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡಲು ನೀವೀಗಾಗಲೇ ಸಾಕಷ್ಟು ಶ್ರಮಪಟ್ಟಿದ್ದೀರಾ. ಈಗ ಆ ಶ್ರಮಕ್ಕೆ ಪ್ರತಿಫಲ ಸಿಗುವ ಸುಸಮಯ. ಅಚಲವಾದ ಇಚ್ಛಾಶಕ್ತಿ ಮತ್ತು ಗುರಿ. ಮೇಷರಾಶಿಯವರ ಅತಿದೊಡ್ಡ ಶಕ್ತಿ ಎಂದರೆ ಅವರ ಅಪರಿಮಿತವಾದ ಇಚ್ಛಾಶಕ್ತಿ. ಒಮ್ಮೆ ನೀವು ಒಂದು ಗುರಿಯನ್ನು ಹಾಕಿಕೊಂಡರೆ ಅದನ್ನು ತಲುಪುವವರೆಗೂ ನೀವು ವಿಶ್ರಮಿಸುವುದಿಲ್ಲ. ಎಷ್ಟೇ ಅಡೆತಡೆಗಳು ಬರಲಿ, ಎಷ್ಟೇ ಟೀಕೆಗಳು ಕೇಳಿಬರಲಿ, ನೀವು ನಿಮ್ಮ ಹಾದಿಯಿಂದ ವಿಮುಖರಾಗುವುದಿಲ್ಲ. ನಿದ್ದೆಗೆಟ್ಟು ಕೆಲಸ ಮಾಡಿಯಾದರೂ ಸರಿ, ಆ ಗುರಿಯನ್ನು ಮುಟ್ಟಿಯೇ ತೀರುತ್ತೀರಿ. ಈ ಛಲವೇ ನಿಮ್ಮನ್ನು ಇತರ ರಾಶಿಗಳಿಗಿಂತ ವಿಭಿನ್ನವಾಗಿ ಮತ್ತು ಶಕ್ತಿಯುತವಾಗಿ ಮಾಡುತ್ತದೆ. ನೀವು ಸೌಂದರ್ಯ ಮತ್ತು ಶಿಸ್ತನ್ನು ಇಷ್ಟಪಡುವವರು. ಸಮಾಜದಲ್ಲಿ ನಿಮ್ಮನ್ನು ಒಬ್ಬ ಬುದ್ಧಿವಂತ ವ್ಯಕ್ತಿ ಎಂದು ಗುರುತಿಸುತ್ತಾರೆ. ನೀವು ಯಾವಾಗಲೂ ವಿಜಯದ ಹಾದಿಯಲ್ಲಿ ನಡೆಯಲು ಇಷ್ಟಪಡುತ್ತೀರಾ. ಅದು ಶಿಕ್ಷಣವಿರಲಿ, ವೃತ್ತಿ ಇರಲಿ ಅಥವಾ ಕಲೆ ಇರಲಿ, ಅದರಲ್ಲಿ ಉನ್ನತ ಸ್ಥಾನಕ್ಕೇರುವುದು ನಿಮ್ಮ ಗುರಿ. ವಿಶೇಷವಾಗಿ ಮೇಷರಾಶಿಯವರು ವೈದ್ಯಕೀಯ ಕ್ಷೇತ್ರ, ತಾಂತ್ರಿಕ ಕ್ಷೇತ್ರಗಳಲ್ಲಿ ಅಥವಾ ಸಂಗೀತ, ಸಾಹಿತ್ಯ ಮತ್ತು ನೃತ್ಯದಂತಹ ಲಲಿತ ಕಲೆಗಳಲ್ಲಿ ಅದ್ಭುತವಾದ ಸಾಧನೆ ಮಾಡುತ್ತಾರೆ. ನಿಮ್ಮಲ್ಲಿರುವ ಈ ಪ್ರತಿಭೆ ಈಗ ಜಗತ್ತಿಗೆ ಪರಿಚಯವಾಗಲಿದೆ.
ಕೋಪ ಮತ್ತು ಆರ್ಥಿಕ ಸುಧಾರಣೆ. ಮೇಷರಾಶಿಯವರಲ್ಲಿ ಇರುವ ಒಂದು ಸಣ್ಣ ಕೊರತೆ ಎಂದರೆ ಕೋಪ. ನಿಮಗೆ ಕೋಪ ಅತಿ ಬೇಗನೆ ಬರುತ್ತದೆ, ಆದರೆ ಅದು ಅಷ್ಟೇ ಬೇಗನೆ ತಣ್ಣಗಾಗುತ್ತದೆ. ಆದರೂ ನಿಮ್ಮ ಕೋಪದಿಂದಾಗಿ ನೀವು ಕೆಲವೊಮ್ಮೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ತಪ್ಪು ಮಾಡಬಹುದು. ಕೋಪದಿಂದ ಯಾವುದನ್ನು ಸಾಧಿಸಲು ಸಾಧ್ಯವಿಲ್ಲ ಎಂಬ ಸತ್ಯವನ್ನು ನೀವು ಅರಿತುಕೊಳ್ಳಬೇಕು. ವಿಶೇಷವಾಗಿ ಈಗಿನ ಸಂದರ್ಭದಲ್ಲಿ ನಿಮ್ಮ ಕೋಪವನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ತುಂಬಾ ಮುಖ್ಯ. ಆರ್ಥಿಕ ವಿಚಾರಕ್ಕೆ ಬಂದರೆ ನಿಮ್ಮ ಜೀವನದ ದಿಕ್ಕೇ ಬದಲಾಗುವಂಥ ಒಂದು ಸುಸಂದರ್ಭ ಒದಗಿ ಬಂದಿದೆ. ನೀವು ಯಾರನ್ನೂ ಅತಿಯಾಗಿ ನಂಬಿ ಮೋಸ ಹೋಗಿದ್ದೀರೋ ಅಥವಾ ಯಾರಿಗಾಗಿ ನಿಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ದೀರೋ ಅಂತಹ ವ್ಯಕ್ತಿಗಳ ಅಸಲಿ ಬಣ್ಣ ಈಗ ಬಯಲಾಗಲಿದೆ. ದೇವರು ನಿಮ್ಮ ಕಣ್ಣುಗಳನ್ನು ತೆರೆಸಲಿದ್ದಾನೆ. ಇದರಿಂದ ನಿಮಗೆ ಆರಂಭದಲ್ಲಿ ಸ್ವಲ್ಪ ನೋವಾಗಬಹುದು, ಆದರೆ ಇದು ನಿಮ್ಮ ಮುಂದಿನ ಸುಖಮಯ ಜೀವನಕ್ಕೆ ಅಡಿಪಾಯವಾಗಲಿದೆ. ಆಕಸ್ಮಿಕ ಧನಲಾಭದ ಯೋಗಗಳು ನಿಮಗಿವೆ. ನೀವು ನಿರೀಕ್ಷಿಸದ ಮೂಲಗಳಿಂದ ಹಣ ಹರಿದು ಬರಲಿದೆ. ಇದು ನಿಮ್ಮನ್ನು ಶ್ರೀಮಂತಿಕೆಯತ್ತ ಕೊಂಡೊಯ್ಯುತ್ತದೆ. ವೃತ್ತಿಜೀವನ ಮತ್ತು ಶತ್ರುಗಳ ಸೋಲು. ಉದ್ಯೋಗ ಕ್ಷೇತ್ರದಲ್ಲಿ ಮೇಷರಾಶಿಯವರಿಗೆ ಈಗ ಸುವರ್ಣಕಾಲ. ಕಚೇರಿಯಲ್ಲಿ ನಿಮ್ಮ ನಿರ್ಧಾರಗಳೇ ಅಂತಿಮವಾಗಲಿವೆ. ಮೇಲಾಧಿಕಾರಿಗಳು ನಿಮ್ಮ ಮೇಲೆ ಅತಿಯಾದ ನಂಬಿಕೆ ಇಡಲಿದ್ದಾರೆ. ಇಲ್ಲಿಯವರೆಗೆ ಯಾರು ನಿಮ್ಮನ್ನು ಕೆಲಸಕ್ಕೆ ಬರದವರು ಎಂದು ಅವಮಾನಿಸಿದ್ದರೋ, ಯಾರು ನಿಮ್ಮ ಕೆಳಗೆ ಗುಂಡಿ ತೋಡಲು ಯತ್ನಿಸಿದ್ದರೋ ಅವರೇ ಈಗ ನಿಮ್ಮ ಮುಂದೆ ಬಂದು ತಲೆಬಾಗಲಿದ್ದಾರೆ. ನಿಮ್ಮ ಕಾಲ ಕೆಳಗೆ ನಿಮ್ಮ ಶತ್ರುಗಳು ಬಂದು ಕ್ಷಮೆ ಕೇಳುವ ಕಾಲ ಹತ್ತಿರದಲ್ಲಿದೆ. ಇದು ನಿಮ್ಮ ಪ್ರತಿಭೆಗೆ ಮತ್ತು ನೀವು ಪಟ್ಟ ಕಷ್ಟಕ್ಕೆ ಸಿಗುವ ದೊಡ್ಡ ಗೌರವ. ನಿಮ್ಮ ಪ್ರಗತಿಗೆ ಅಡ್ಡಗಾಲು ಹಾಕಲು ಪ್ರಯತ್ನಿಸುವವರು ನಿಮ್ಮ ಪಕ್ಕದಲ್ಲೇ ಇರುತ್ತಾರೆ ಎಂಬ ಎಚ್ಚರಿಕೆ ನಿಮಗಿರಲಿ. ನಿಮ್ಮ ಗುರಿಯತ್ತ ಮಾತ್ರ ಗಮನವಿಡಿ. ವಿದ್ಯಾರ್ಥಿಗಳಿಗೆ ಈ ಸಮಯವು ಹೊಸ ಅವಕಾಶಗಳ ಬಾಗಿಲನ್ನು ತೆರೆಯಲಿದೆ. ಮಾನಸಿಕವಾಗಿ ನೀವು ಅತ್ಯಂತ ಬಲಿಷ್ಠರಾಗಲಿದ್ದೀರಿ. ವೀಕ್ಷಕರ ಗಮನಕ್ಕೆ, ಮುಂದಿನ ದಿನಗಳಲ್ಲಿ ನಮ್ಮ ಚಾನೆಲ್ನಲ್ಲಿ ಯಾವ ರಾಶಿಯ ದಿನಭವಿಷ್ಯವನ್ನು ಅಪ್ಲೋಡ್ ಮಾಡಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಆ ದ್ರೋಹಿ ಮಹಿಳೆಯ ಬಗ್ಗೆ ಅಂತಿಮ ಎಚ್ಚರಿಕೆ. ಹಿಂದಿನ ಭಾಗದಲ್ಲಿ ನಾವು ಚರ್ಚಿಸಿದಂತೆ ಪಾಯ ಅಥವಾ ಹಾಗೆಂದು ಹೆಸರಿರುವ ಮಹಿಳೆಯ ಬಗ್ಗೆ ನೀವು ಅತ್ಯಂತ ಜಾಗರೂಕರಾಗಿರಬೇಕು. ಇವರು ನಿಮ್ಮ ಸುಖ ಸಂಸಾರವನ್ನು ಹಾಳು ಮಾಡಲು ಸಂಚು ಹೂಡಬಹುದು. ಅವರೊಂದಿಗೆ ಹೆಚ್ಚು ಸ್ನೇಹ ಬೆಳೆಸುವುದು ಅಥವಾ ನಿಮ್ಮ ಮನೆಯ ರಹಸ್ಯಗಳನ್ನು ಹಂಚಿಕೊಳ್ಳುವುದು ಆತ್ಮಹತ್ಯೆಗೆ ಸಮಾನ. ಇಂತಹ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಗೆ ಕೆಟ್ಟ ದೃಷ್ಟಿಯನ್ನು ಬೀರಬಹುದು. ಈ ಮಹಿಳೆ ನಿಮ್ಮನ್ನು ಕೇವಲ ಆರ್ಥಿಕವಾಗಿ ಮಾತ್ರವಲ್ಲದೆ ಸಾಮಾಜಿಕವಾಗಿಯೂ ಕುಗ್ಗಿಸಲು ಪ್ರಯತ್ನಿಸುತ್ತಾಳೆ. ಅವಳ ಮಾತುಗಳು ಸಕ್ಕರೆಯಂತೆ ಸಿಹಿಯಾಗಿದ್ದರೂ ಅದರಲ್ಲಿ ವಿಷವಿರುತ್ತದೆ. ಈ ವಿಷಯದಲ್ಲಿ ಯಾವುದೇ ರಾಜಿ ಬೇಡ. ಅಂತಹ ಮಹಿಳೆಯರಿಂದ ಅಂತರ ಕಾಯ್ದುಕೊಳ್ಳುವುದೇ ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬವನ್ನು ರಕ್ಷಿಸಿಕೊಳ್ಳುವ ಏಕೈಕ ದಾರಿ.
ದೈವಿಕ ಪರಿಹಾರಗಳು ಮತ್ತು ರಕ್ಷಣೆ. ನಿಮ್ಮ ಜೀವನದ ಕಷ್ಟಗಳನ್ನು ಮತ್ತು ಶತ್ರುಗಳ ಕಾಟವನ್ನು ಹೋಗಲಾಡಿಸಲು ಕೆಲವು ಸರಳ ಹಾಗೂ ಪ್ರಭಾವಿ ಪರಿಹಾರಗಳನ್ನು ಸೂಚಿಸಲಾಗಿದೆ. ಮನೆಯ ರಕ್ಷಣೆ. ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ ಹಾಲಿನ ಗಿಡವನ್ನು, ಅಂದರೆ ಹಾಲು ಬರುವ ಗಿಡಗಳು, ಉದಾಹರಣೆಗೆ ಎಕ್ಕದ ಗಿಡ ಅಥವಾ ಅಂತಹ ಪ್ರಭೇದದ ಗಿಡವನ್ನು ಕಟ್ಟುವುದು ಅತ್ಯಂತ ಶುಭ. ಇದು ನಿಮ್ಮ ಮನೆಗೆ ಬೀಳುವ ದೃಷ್ಟಿದೋಷಗಳನ್ನು ತಡೆಯುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಮನೆಯಿಂದ ಹೊರಹಾಕುತ್ತದೆ. ಶಿವನ ಆರಾಧನೆ. ಪ್ರತಿ ಸೋಮವಾರ ತಪ್ಪದೇ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಪರಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದು ಮೇಷರಾಶಿಯವರಿಗೆ ಅತ್ಯಂತ ಫಲಪ್ರದ. ದೇವಸ್ಥಾನದಲ್ಲಿ ಕುಳಿತು ಕೆಲವು ಕಾಲ ಧ್ಯಾನ ಮಾಡಿ. ವಿಭೂತಿ ಧಾರಣೆ. ಹಣೆಗೆ ವಿಭೂತಿಯನ್ನು ಧರಿಸುವುದರಿಂದ ನಿಮ್ಮಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಶತ್ರುಗಳ ಕುತಂತ್ರಗಳು ನಿಮ್ಮ ಮೇಲೆ ಕೆಲಸ ಮಾಡುವುದಿಲ್ಲ. ಪೂಜೆ ಮತ್ತು ನಂಬಿಕೆ. ನಿಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಶುಭ ಘಟನೆಗೂ ಮಹಾಶಿವನ ಅನುಗ್ರಹವೇ ಕಾರಣ ಎಂದು ನಂಬಿ. ನಿಮ್ಮ ಕಷ್ಟಗಳೆಲ್ಲವನ್ನೂ ಆ ಭೋಲೆನಾಥನಿಗೆ ಅರ್ಪಿಸಿಬಿಡಿ. ಅವನು ನಿಮ್ಮನ್ನು ಕೈಹಿಡಿದು ನಡೆಸುತ್ತಾನೆ. ಮೇಷರಾಶಿಯವರೇ, ಮುಂಬರುವ ದಿನಗಳು ನಿಮಗೆ ಅದ್ಭುತವಾದ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿವೆ. ಧನಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತದೆ. ನಿಮ್ಮ ಜೀವನ ಪೂರ್ತಿ ನೆನಪಿಟ್ಟುಕೊಳ್ಳುವಂತಹ ಸಂತೋಷದ ಕ್ಷಣಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ಧೈರ್ಯದಿಂದ ಮುನ್ನಡೆಯಿರಿ, ಜಾಗರೂಕರಾಗಿರಿ ಮತ್ತು ದೈವಭಕ್ತಿಯನ್ನು ಬಿಡಬೇಡಿ. ಈ ವಿಶೇಷ ಮಾಹಿತಿ ನಿಮಗೆ ಇಷ್ಟವಾದರೆ ಭಕ್ತಿಯಿಂದ ಹರಹರ ಮಹಾದೇವ ಎಂದು ಸ್ಮರಿಸುತ್ತಾ ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾಗಲಿ ಎಂದು ಆಶಿಸುತ್ತೇವೆ. ಲೋಕದ ಸಮಸ್ತ ಜನರು ಸುಖವಾಗಿರಲಿ. ವೀಕ್ಷಕರ ಗಮನಕ್ಕೆ, ಮುಂದಿನ ದಿನಗಳಲ್ಲಿ ನಮ್ಮ ಚಾನೆಲ್ನಲ್ಲಿ ಯಾವ ರಾಶಿಯ ದಿನ ಭವಿಷ್ಯವನ್ನು ಅಪ್ಲೋಡ್ ಮಾಡಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು. ಮಾಹಿತಿ ಇಷ್ಟವಾದರೆ ನಿಮ್ಮ ಇಷ್ಟದೇವರ ಹೆಸರನ್ನು ಕಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್, ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.